Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಗುರುವಾರ ಅಂದರೆ ಲಕ್ಷ್ಮಿಯ ವಾರ ಅಂತ ಹೇಳ್ತೀವಿ. ಗುರುವಾರ ಶುಕ್ರವಾರ ತಪ್ಪದೇ ಈ ಪರಿಹಾರಗಳನ್ನು ಯಾರು ಮಾಡ್ಕೊಳ್ತಾರೋ, ಪರಿಹಾರ ಶಾಸ್ತ್ರಗಳಲ್ಲೇ ತಿಳಿಸಿರುವ ಎಲ್ಲ ರೀತಿಯ ಸಮಸ್ಯೆಗಳಿಗೂ ಕೂಡ ಒಂದು ಮಾರ್ಗ ಅನ್ನೋದು ಇದೆ. ಇದನ್ನು ನಾವು ಮಾಡ್ಕೊಳ್ಬೇಕು. ಸುಮಾರು ಜನಕ್ಕೆ ಅನಿಸ್ಬಹುದು ಈ ಸಣ್ಣ ಪರಿಹಾರಗಳು ನಮಗೆ ಯಾವ ರೀತಿ ರಿಸಲ್ಟನ್ನು ಕೊಡುತ್ತೆ ಹಾಗೂ ಪರಿಹಾರವನ್ನು ಕೊಡುತ್ತೆ ಅಂತ. ಆದರೆ ಆ ಥರ ಎಲ್ಲ ಅನುಮಾನ ಬೇಡ ಸ್ನೇಹಿತರೆ. ದಯವಿಟ್ಟು ಈ ಪರಿಹಾರಗಳು ನಮಗೆ ನಮಗೆ ಅಂತಲೇ ಇರುವಂಥದ್ದು. ಯಾಕಂದರೆ ಮಾನವ ಜೀವನದಲ್ಲಿ ಒಂದಲ್ಲ ಒಂದು ಕಷ್ಟಗಳು ಅನ್ನೋದು ಬರ್ತಾನೆ ಇರುತ್ತೆ, ಸಮಸ್ಯೆಗಳು ಅನ್ನೋದು ಬರುತ್ತೆ. ಈಗಿನ ಕಾಲಮಾನದಲ್ಲಿ ಪ್ರೆಸೆಂಟ್ ಪರಿಹಾರಗಳು ಅಂತ ಮಾಡ್ಕೊಳ್ಳೋದಕ್ಕೆ ಸಾಕಷ್ಟು ಇದೆ. ಆದರೆ ನಮಗೆ ಪರಿಹಾರಕ್ಕೆ ಬೇಕಾಗಿರುವಂಥ ಈ ವಸ್ತುಗಳನ್ನು ನಮ್ಮ ಮನೆಯಲ್ಲೇ ಇರುವಂಥದ್ದು, ಅದು ಶಕ್ತಿದಾಯಕವಾಗಿದೆ. ಅದನ್ನು ನಾವು ಇಟ್ಟು ಮಾಡ್ಕೊಳ್ಬೇಕಾಗುತ್ತೆ. ಯಾರನ್ನೇ ಕೇಳಿದ್ರು ಕೂಡ ಈಗಿನ ಸಮಸ್ಯೆಗಳು ನಿಮ್ಗೆ ಏನಿದೆ ಅಂತ ಕೇಳಿದ್ರೆ ಯಾರನ್ನ ಬೇಕಾದ್ರೂ ನಮಗೆ ದುಡ್ಡು ಕಾಸಿನ ವಿಚಾರಗಳಲ್ಲಿ ತುಂಬಾ ಸಾಲ ಮಾಡ್ಕೊಂಡು ಬಿಟ್ಟಿದ್ದೀವಿ, ಅಥವಾ ನಾವು ಬೇರೆಯವರ ಹತ್ರ ಇಂಟ್ರೆಸ್ಟ್ಗೆ ತಗೊಂಡಿದ್ದೀವಿ, ಅದರಿಂದ ನಮಗೆ ಸಮಸ್ಯೆಗಳು ಜಾಸ್ತಿ ಆಗಿದೆ, ಗಿರ್ವಿ ಇಟ್ಟಿದ್ದೀವಿ, ಅಥವಾ ಮನೆಯಲ್ಲಿ ಮ ಮಗನಿಗೆ ಓದಿಸೋದಕ್ಕೆ ಅಂತಂದ್ಬಿಟ್ಟು ನಾವು ತಗೊಂಡಿದ್ವಿ ಸಾಲ, ಮನೆ ಕಟ್ಟಬೇಕು ಅಂತ ತಗೊಂಡಿದ್ದೀವಿ, ಅಥವಾ ಕೋರ್ಟು ಕಚೇರಿಗಳಿಗೆ ಅಂತಂದ್ಬಿಟ್ಟು ನಾವು ಓಡಾಡೋದಕ್ಕೆ ಅಂತಂದ್ಬಿಟ್ಟು ದುಡ್ಡು ಕಾಸನ್ನು ಸಾಲ ಮಾಡ್ಕೊಂಡು ಬಿಟ್ಟಿದ್ದೀವಿ. ಈಗ ಏನು ಮಾಡಬೇಕು ಅಂತ ನಮಗೆ ತೋಚ್ತಾ ಇಲ್ಲ, ಇರುವಂಥ ದಾರಿಗಳೆಲ್ಲ ಮುಚ್ಚೋಗಿದೆ. ಸುಮಾರು ಜನಕ್ಕೆ ಹೌದು ಸ್ನೇಹಿತರೆ, ಎಷ್ಟೋ ಒಂದು ಜೀವನದಲ್ಲಿ ದೇವ್ರನ್ನ ನಂಬಿದ್ದೀವಿ ನಾವು, ಎಲ್ಲ ರೀತಿಯ ಪರಿಹಾರಗಳನ್ನು ಮಾಡ್ಕೊಂಡಿದ್ದೀವಿ, ಆದರೂ ಯಾಕೋ ನಮಗೆ ಆಗ್ತಾಯಿಲ್ಲ ಅಂತ ಹೇಳುವಂಥ ಸಂದರ್ಭಗಳಲ್ಲಿ ಅದು ಗುರುವಾರದ ದಿನಗಳಲ್ಲಿ ರಾತ್ರಿ ನೀವು ಮಾಡ್ಕೊಂಡು ನೋಡಿ, ನಿಮಿಷಗಳಲ್ಲಿ ನಮಗೆ ಇದು ಪರಿಹಾರವನ್ನು ಕೊಡುತ್ತೆ. ಯಾಕಂದರೆ ಅರಿಶಿಣದ ನೀರು ಅನ್ನೋದು ಅಷ್ಟು ಶಕ್ತಿಯುತವಾಗಿರುತ್ತೆ. ಇದನ್ನು ಇದಕ್ಕೆ ಈ ಎರಡು ವಸ್ತುಗಳನ್ನು ಸೇರಿಸ್ಕೊಂಡಾಗ ಇನ್ನಷ್ಟು ಶಕ್ತಿ ಅನ್ನೋದು ಡಬಲ್ ಆಗುತ್ತೆ. ನೀವು ಶುದ್ಧವಾದಂಥ ನೀರನ್ನು ತಗೊಂಡು ನೀವು ಎಲ್ಲ ವಸ್ತುಗಳು ಕೂಡ ಅಡುಗೆ ಮನೆಯಲ್ಲೇ ಇರುವಂಥದ್ದು. ಒಂದು ಸ್ಪೂನಷ್ಟು ಅರಿಶಿಣವನ್ನು ಹಾಕ್ಕೊಳ್ಬೇಕು ಈ ಪರಿಹಾರಕ್ಕೆ. ಹಾಗೆ ಕಾಳು ಮೆಣಸು ಇರುತ್ತಲ್ವ ಕಪ್ಪು, ಅದು ಏಳು ಕಾಳು ಮೆಣಸನ್ನು ನೀವು ಹಾಕ್ಕೊಳ್ಬೇಕಾಗುತ್ತೆ. ಎಲ್ಲ ದಿಕ್ಕುಗಳಿಂದ ಕೂಡ ನಮಗೆ ಏನೋ ಒಂದು ಪ್ರಾಬ್ಲಮ್ ಬರ್ತಾಯಿದೆ, ಈ ಒಳ್ಳೇದಾಗಬೇಕು ಅಂದರೂ ಕೂಡ ಒಳ್ಳೆಯದು ಅನ್ನೋದು ನಮ್ಮ ಕಣ್ಮುಂದೆ ಇದೆ, ಆದರೆ ಅದು ನಮಗೆ ಫೀಲ್ ಆಗ್ತಾ ಇಲ್ಲ ಅಂತ ಹೇಳ್ತೀವಿ ನೋಡಿ, ಆ ಥರ ಸ್ನೇಹಿತರೆ. ಅದಕ್ಕೋಸ್ಕರ ನೀವು ಇದನ್ನು ದಯವಿಟ್ಟು ಚೆನ್ನಾಗಿರುವಂಥ ಒಂದು ಕಾಳುಮೆಣಸನ್ನು ತಗೊಂಡಿದ್ದೆ. ಹಾಗೂ ಒಣಮೆಣಸಿನಕಾಯಿ ಒಂದಿರಬೇಕು, ಆ ತೊಟ್ಟು ಕೂಡ ಹಂಗೆ ಇರಬೇಕು, ಅದನ್ನು ನೀವು ಬಿಡಿಸಬಾರ್ದು. ಈ ಕಾಳುಮೆಣಸು ನಮ್ಮ ಹಣಕಾಸಿನ ಸಮಸ್ಯೆಗಳನ್ನು ಬಗೆಹರಿಸುವಂಥದ್ದು. ಇನ್ನು ಆ ಒಂದು ಚಿಲ್ಲಿ ಬಂದು ಎಷ್ಟು ನಮಗೆ ಶತ್ರುಗಳಿದ್ದರು, ಹಿತಶತ್ರುಗಳಿದ್ರೂ ಅವ್ರನ್ನೆಲ್ಲ ಸಂಹಾರ ಮಾಡುವಂಥ, ಅಂದರೆ ಸಂಹಾರ ಮಾಡೋದು ಅಂದರೆ ಅವರು ನಮ್ಮ ವಿಚಾರಗಳಿಗೆ ಬರೋದಿಲ್ಲ. ನಮ್ಮನ್ನು ಅವರು ಎಷ್ಟೇ ಕೆಟ್ಟದಾಗಿ ನಡೆಸ್ಕೊಂಡ್ರೂ ಕೂಡ ಅದರ ಪ್ರಭಾವ ನಮ್ಮವರೆಗೂ ಬರೋದಿಲ್ಲ. ಅದನ್ನೆಲ್ಲ ತಡೆಯುವ ಶಕ್ತಿ ಈ ವಸ್ತುಗಳಿಗೆ ಇದೆ. ಅದಕ್ಕೋಸ್ಕರ ಮಾಡ್ಕೊಳ್ಳಿ. ನಾವು ಚೆನ್ನಾಗಿ ಆಗಿದ್ದೀವಿ ಅಂದರೆ ಸಾಕು, ಅವರು ಚೆನ್ನಾಗಿ ಆಗಿಬಿಟ್ರು ಈ ಪರಿಹಾರಗಳನ್ನು ಮಾಡಿಕೊಂಡು, ಹಾಗೆ ದುಡ್ಡು ಕಾಸು ಅನ್ನೋದು ಚೆನ್ನಾಗಿ ಓಡಾಡ್ತಾ ಇದೆ ಅಂತಂದ್ಬಿಟ್ಟು ಮನಸ್ಸಲ್ಲೇ ಅವರು ಆ ಥರ ಆಲೋಚನೆ ಬಂದುಬಿಟ್ರೆ ನಾವು ಮತ್ತೆ ಕೆಳಗಡೆ ಬಿದ್ದೋಗ್ತೀವಿ ಸ್ನೇಹಿತರೆ. ಅದಕ್ಕೋಸ್ಕರ ಯಾರ ಹತ್ರನೂ ಅಷ್ಟೇ ನೀವು ಅಷ್ಟೊಂದು ಶೇರ್ ಮಾಡ್ಕೊಳ್ಳೋದಕ್ಕೆಲ್ಲ ಹೋಗಬೇಡಿ. ಚೆನ್ನಾಗಿರೋರ್ನ ನೋಡಿದ್ರೇ ಈ ಥರ ಮಾಡ್ಕೊತಾರೆ. ಆಗ ನಮಗೆ ಎಲ್ಲ ಸಮಸ್ಯೆಗಳು ಇನ್ನೂ ಜಾಸ್ತಿ ಆಗ್ತಾ ಇರುತ್ತೆ. ಇದನ್ನು ನೀವು ನೀರಲ್ಲಿ ಹಾಕ್ತಿರಲ್ವ, ಅರಿಶಿಣದ ನೀರಲ್ಲಿ ಕಪ್ಪು ಮೆಣಸು ಏಳು ಹಾಗೂ ನೀವು ಒಣಮೆಣಸಿನ್ಕಾಯಿ ಒಂದನ್ನು ಹಾಕಿಬಿಟ್ಟು ಇದನ್ನು ಕ್ಲೀನಾಗಿ ನಿಮ್ಮ ಮನೆಯಲ್ಲಿ ಒಂದು ಮೂಲೆಯಲ್ಲಿ ಇಡಿ. ಇವುಗಳನ್ನೆಲ್ಲ ನೀವು ಮಾಡಿಕೊಳ್ಳುವಾಗ ಅಬ್ಸರ್ವ್ ಮಾಡಬಹುದು ಸ್ನೇಹಿತರೆ. ಯಾವ ಥರ ನಿಮಗೆ ರಿಸಲ್ಟನ್ನು ಕೊಡ್ತಾ ಇದೆ ಅನ್ನೋದು ಕಣ್ಣಾರ ನಿಮಗೆ ಗೊತ್ತಾಗುತ್ತೆ. ಆ ಫೀಲ್ ಅನ್ನೋದು ಜಾಸ್ತಿ ಆಗುತ್ತೆ. ಇದನ್ನು ಮಾಡಿಕೊಂಡು ಮಾರನೇ ದಿನ ನೀವು ಇದನ್ನು ಚರಂಡಿಗೆ ಹಾಕಬೇಕು. ಮನೆಯ ಒಳಗಡೆ ಸಿಂಕ್ ಇದೆ, ಹಾಕಬಹುದಾ ಅಂತ ಕೂಡ ನಿಮ್ಗೆ ಅನಿಸುತ್ತೆ. ದಯವಿಟ್ಟು ಆ ಥರ ಹಾಕ್ಕೊಳ್ಳೋದಕ್ಕೆ ಹೋಗಬೇಡಿ. ನಿಮ್ಮ ಮನೆಯಿಂದ ಹೊರಗಡೆ ತಗೊಂಡೋಗ್ಬಿಡಬೇಕು. ನಿಮ್ಮ ಮನೆಯಲ್ಲಿ ಇರುವ ಎಲ್ಲ ನಕಾರಾತ್ಮಕ ಶಕ್ತಿಗಳು ಕೂಡ ಆ ಲೋಟ ಎಳ್ಕೊಂಡಿರುತ್ತೆ, ಸೀದಾ ತಗೊಂಡೋಗ್ಬಿಟ್ಟಿದೆ ಒಳ ಹೊರಗಡೆ ಚರಂಡಿಗೆ ಹಾಕಿ. ಮತ್ತೊಂದು ಪರಿಹಾರ ಅರಿಶಿಣದ ನೀರು. ಸ್ನೇಹಿತರೆ, ಬಿಳಿ ಸಾಸಿವೆಯನ್ನು ತಂದಿಟ್ಕೊಂಡಿರಿ. ನಿಮಗೆ ಯಾರು ಶತ್ರುಗಳ ಭಯ ಇರುತ್ತೆ, ಈ ಹಿತಶತ್ರುಗಳು ಭಯ ಇರುತ್ತೆ, ಹಾಗೂ ನೀವು ಏನಾದರೂ ವ್ಯಾಪಾರದ ಸಂಸ್ಥೆಗಳು ಇಟ್ಕೊಂಡಿದ್ರೆ ಜನಾಕರ್ಷಣೆ ಆಗಬೇಕು, ಧನಾಕರ್ಷಣೆ ಆಗಬೇಕು, ಸೊಸೈಟಿಯಲ್ಲಿ ನಮ್ಮದೇ ಆದಂಥ ಗೌರವ ಘನತೆ ಎಲ್ಲವನ್ನು ನಾವು ಇನ್ನೂ ಬೆಳೆಸ್ಕೊಂಡು ಹೋಗಬೇಕು, ಬೆಳೆಸ್ಕೊಂಡು ಅದನ್ನು ಉಳಿಸ್ಕೊಳ್ಬೇಕು ಅಂತ ಸುಮಾರು ಇರುತ್ತೆ. ಅದನ್ನೆಲ್ಲ ಸಮಾನವಾಗಿ ನಾವು ತಗೊಂಡೋಗೋದಕ್ಕೆ ಈ ಪರಿಹಾರ ತುಂಬ ಚೆನ್ನಾಗಿರುತ್ತೆ. ಇದನ್ನು ವ್ಯಾಪಾರದ ಸಂಸ್ಥೆಗಳ ಹತ್ರ, ಮನೆಯ ಹತ್ತಿರ ಯಾರು ಬೇಕಾದರೂ ಈ ಪರಿಹಾರವನ್ನು ಮಾಡ್ಕೊಳ್ಬಹುದು. ಬಿಳಿ ಸಾಸಿವೆ ಅಂದ್ರೇ ಅಷ್ಟೇ, ನಿಮಿಷಗಳಲ್ಲೇ ನಮಗೆ ಇದು ರಿಸಲ್ಟನ್ನು ಕೊಡುತ್ತೆ. ಅರಿಶಿಣದ ನೀರಿನಲ್ಲಿ ಒಂದಿಡಿ ಕಲ್ಲುಪ್ಪನ್ನು ಹಾಕಿ, ಒಂದು ಅರ್ಧ ಅರ್ಧ ಸ್ಪೂನ್ ನೀವು ಅರಿಶಿಣ ಕುಂಕುಮ ಹಾಕಿ, ಬಿಳಿ ಸಾಸಿವೆಯನ್ನು ಸ್ವಲ್ಪ ಹಾಕಿ. ಅಕ್ಕ ನಮ್ಮ ಮನೆಯಲ್ಲಿ ಬಿಳಿ ಸಾಸಿವೆ ಇಲ್ಲ ಅಕ್ಕ, ನಾವು ಈ ಅಡುಗೆಗೆ ಬಳಸುವ ಸಾಸಿವೆಯನ್ನು ತಗೊಳ್ಬಹುದಾ ಅಂತ ಕೂಡ ನಿಮ್ಗೆ ಅನಿಸ್ಬಹುದು. ಅಕಸ್ಮಾತ್ ಬಿಳಿ ಸಾಸಿವೆ ಇಲ್ಲ ಅಂದರೆ ನೀವು ಅಡುಗೆಗೆ ಬಳಸುವಂಥ ಸಾಸಿವೆಯನ್ನು ಕೂಡ ತಗೊಳ್ಬಹುದು. ಆದರೆ ಇದನ್ನು ಗಮನದಲ್ಲಿಟ್ಕೊಳ್ಳಿ. ನೆಕ್ಸ್ಟು ಇನ್ಯಾವಾಗಾದರೂ ನೀವು ಈ ಪರಿಹಾರಗಳನ್ನು ವಾರಕ್ಕೊಮ್ಮೆ ಮಾಡ್ಕೊಳ್ಬೇಕು ಅಂದರೆ ಬಿಳಿ ಸಾಸಿವೆಯನ್ನು ತಂದಿಟ್ಕೊಂಡಿರಿ ಸ್ನೇಹಿತರೆ. ನೋಡಿ, ಆಗ ಬಿಳಿ ಸಾಸಿವೆಯಿಂದ ನೀವು ಏನೇ ಪರಿಹಾರಗಳನ್ನು ಮಾಡಿಕೊಂಡ್ರೂ ಕೂಡ ಈ ಎರಡೇ ನಿಮಿಷದಲ್ಲಿ ನಿಮಗೆ ಅದರ ಪ್ರಭಾವವನ್ನು ತೋರಿಸುತ್ತೆ. ಎಷ್ಟೋ ಜನ ನಮ್ಮ ಮನೆಗೆ ಬರ್ತಾರೆ ನೋಡಿ, ನಮ್ಮ ಫ್ರೆಂಡ್ಸ್ ಆಗಿರಬಹುದು ಅಥವಾ ನಮ್ಮ ಬಂಧುಗಳಾಗಿರಬಹುದು, ಬಂದು ಕೂತ್ಕೊಂಡಿರ್ತಾರೆ. ನಾವು ಏನೋ ಒಂದು ಪುಟ್ಟದಾಗೆ ಒಂದು ವಸ್ತುವನ್ನು ತಗೊಂಡಿದ್ರು ಕೂಡ ಅದನ್ನು ನೋಡಿಬಿಟ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಅಂತ ಹೇಳ್ತಾರೆ ಅಷ್ಟೇ. ಆದರೆ ಅವ್ರ ಮನಸ್ಸಲ್ಲೇ ಇವ್ರಿಗೆ ಇಷ್ಟೆಲ್ಲ ದುಡ್ಡು ಕಾಸು ಯಾವ ಥರ ಬರ್ತಾಯಿದೆ, ಸಣ್ಣ ಪುಟ್ಟದೇ ಇರಬಹುದು, ಇಷ್ಟೆಲ್ಲನೂ ಇಂಪ್ರೂವ್ಮೆಂಟ್ಸ್ ಆಗ್ತಾಯಿದ್ದಾರೆ, ಆ ಥರ ಎಲ್ಲ ಕಣ್ಣಾಕಿರ್ತಾರೆ. ಅದೆಲ್ಲವೂ ಕೂಡ ಯಾವುದೋ ಒಂದು ರೂಪದಲ್ಲಿ ನಮಗೆ ನಾವು ಕಷ್ಟಗಳನ್ನು ಪಡುವ ಒಂದು ಸಂದರ್ಭ ಬರುವ ರೀತಿ ಈ ಥರ ಮಾಡೋದಂತೂ ನಿಜ ಸ್ನೇಹಿತರೆ, ಕಣ್ಣು ದೃಷ್ಟಿಗಳು. ಅದಕ್ಕೋಸ್ಕರ ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಯಾವುದೇ ರೀತಿಯ ಮನುಷ್ಯನ ಕೆಟ್ಟ ಸ್ವಭಾವ ಇದ್ದರೂ ಕೂಡ, ಅವರುಗಳು ನಿಮ್ಮನ್ನು ಏನೇ ಅಂದುಕೊಳ್ತಾ ಇದ್ದರೂ ಕೂಡ ನಿಮಗೆ ತಾಗದೇ ಇರುವಂತೆ ಇದು ಕೆಲಸ ಮಾಡುತ್ತೆ. ವ್ಯಾಪಾರದ ಸ್ಥಳಗಳಲ್ಲೂ ಅಷ್ಟೇ, ಜನ ಬರ್ತಾ ಇಲ್ಲ, ಯಾಕೋ ಸರಿಯಾಗಿ ನಮಗೆ ಈ ಕಸ್ಟಮರ್ಗಳು ಬರದೆ ವ್ಯಾಪಾರ ಆಗ್ತಾಯಿಲ್ಲ ಅಂತ ಅಂದ್ಕೊಳ್ತಾ ಇದ್ದರೂ ಕೂಡ ಇದು ನಿಜವಾಗ್ಲೂ ಕೆಲಸ ಮಾಡುತ್ತೆ. ಮಾಡಿಕೊಂಡು ನೀವು ಇದನ್ನು ಇಡಬೇಕು. ಒಂದು ದಿನ ರಾತ್ರಿ ಇಟ್ಟು ಮಾರನೇ ದಿನ ತಗೊಂಡೋಗಿ ಚರಂಡಿಗೆ ಹಾಕಬೇಕು. ಎರಡೂ ಪರಿಹಾರಗಳದ್ದು ಕೂಡ ರಾತ್ರಿ ಪೂರ ಇಡಬೇಕಾಗುತ್ತೆ. ಆ ರಾತ್ರಿ ಪೂರ ಇಟ್ಟಾಗ ನಮ್ಮ ಮನೆಯಲ್ಲಿ ಅಥವಾ ನಾವು ವ್ಯಾಪಾರದ ಸ್ಥಳದಲ್ಲಿ ನಾವು ಮಾಡುವಂಥ ಆಲೋಚನೆ, ಆ ಗೋಡೆಗಳ ಮೇಲೆ ಇರುವ ನೆಗೆಟಿವು, ಆ ಕಾರ್ನರ್ಗಳಲ್ಲಿ ಇರುವಂಥ ನೆಗೆಟಿವು ಪ್ರತಿಯೊಂದನ್ನು ಕೂಡ ಇದು ಎಳ್ಕೊಂಡು ಬಿಡುತ್ತೆ ಸ್ನೇಹಿತರೆ. ಎಳ್ಕೊಂಡು ನಮಗೆ ಸುಖ, ಶಾಂತಿ, ಸಮೃದ್ಧಿ ಅನ್ನೋದು ತಂದುಕೊಡುತ್ತೆ. ಒಳ್ಳೆ ಒಳ್ಳೆ ಆಲೋಚನೆಗಳನ್ನು ಮಾಡೋದಕ್ಕೆ ನಮಗೆ ಒಂದು ಆತ್ಮಸ್ಥೈರ್ಯ ಅನ್ನೋದು ಬರೋದಕ್ಕೆ, ಒಂದು ಪಾಸಿಟಿವ್ ವೈಬ್ಸ್ ಅನ್ನೋದು ಸಿಗೋದಕ್ಕೆ ಇದು ಬಹಳಷ್ಟು ಕೆಲಸ ಮಾಡುತ್ತೆ. ಇದನ್ನು ಮಾಡ್ಕೊಂಡು ನೋಡಿ, ಇಷ್ಟೇ ಸುಲಭವಾಗಿ ಆ ಚರಂಡಿಗೆ ಎಸೆದ್ಬಿಟ್ಟು ಬಂದು ಮನೆಯಲ್ಲಿ ನೀವು ಒರೆಸ್ಕೊಂಡು ಕ್ಲೀನ್ ಮಾಡ್ಕೊಳ್ಳಿ, ಇಷ್ಟೇ ಸುಲಭವಾಗಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.